ಹಲೋ, ಹಾಯ್, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಸ್ವಲ್ಪ ಮೂಗ್ ಬ್ಲಾಕ್ ಆಗಿದೆ, ಮಾತಾಡೋಕ್ಕಾಗ್ತಾ ಇಲ್ಲ. ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನ್ಸತ್ತೆ, ಗೊತ್ತಿಲ್ಲ. ಇವತ್ತು ಏನೇ ಆಗಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಇಲ್ಲಾಂದರೆ ಒಂದು ವಾರ, 2 ವಾರ, 3 ವಾರ ಆದರೂ ನನ್ನ ವಿಡಿಯೋಸ್ ಬರೋದೇ ಇಲ್ಲ. ಹಾಗಾಗಿ ಇವತ್ತು ಏನು ವಿಶೇಷ ಇಲ್ಲ, ಪಾಪುನ ಜಸ್ಟು ಮಲಗಿಸಿ ಬಂದಿದ್ದೀನಿ. ಇವಾಗ ನಾನು ಊಟ ಮಾಡ್ಕೋಬೇಕು. ಊಟಕ್ಕೆ ಏನೆಲ್ಲ ಸ್ಪೆಷಲ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಊಟಕ್ಕೆ ಬೆಂಡೆಕಾಯಿ ಪಲ್ಯ, ಮೊಸರು ಬೇಕೇ ಬೇಕು ಬೇಸಿಗೆಗಾಲದಲ್ಲಿ. ದಾಲ್ ಪಪ್ಪು ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹೆಚ್ಚಾಗಿದೆಯಂತೆ, ನೋಡೋಕ್ಕೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಇದು ಇವಾಗ ಸ್ವಲ್ಪ ಹಾಗೆ ತಿಂತೀನಿ, ಪಲ್ಯ ಇದು ಹಾಕಿ ನೋಡೋಣ. ರಾತ್ರಿಗೆ ಅದನ್ನು ಏನಾದರೂ ಮಾಡಬೇಕು, ಸರಿ ಮಾಡಬೇಕು. ನೆಕ್ಸ್ಟು ರೈಸ್ ಅಷ್ಟೇ.
ನಾನು ಊಟ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾವುದೋ ಪಕ್ಷಿ. ಇವತ್ತು ಸ್ಕಿನ್ ಕೇರ್ ಮಾಡಿಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಮಾಡದೆ ಆಲ್ಮೋಸ್ಟ್ 5-6 ತಿಂಗಳಾಗೋಯ್ತು. ನಾನು ಜುಡಿಯೋದಿಂದ ಒಂದು ಶೀಟ್ ಮಾಸ್ಕ್ನ ತಂದಿದ್ದೆ. ಅದ್ರ ಪರಿಸ್ಥಿತಿ ನಮ್ಮ ಐಶು ಆಟಾಡ್ತಾ, ಸೊ ಇದ್ರ ಪರಿಸ್ಥಿತಿ ನೋಡೋಕ್ಕಾಗದೆ ಇವತ್ತು ಇದನ್ನು ಯೂಸ್ ಮಾಡಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಐಶು ಕೈಗೆ ಸಿಕ್ಬಿಟ್ಟಿದೆ. ಅವಳ ಕೈಗೆ ಸಿಕ್ಕಿದ್ರೆ ಮುಗ್ದೇ ಹೋಯ್ತು. ಹಾಕೊಂಡು ಕಾಲಲ್ಲಿ ದರ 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 ಅಂತ ಎಳ್ಕೊಂಡು ಹೋಗ್ತಾಳೆ. ಆಮೇಲೆ ಅವಳು ಸ್ಕೂಟಿಗೆ ಹಾಕ್ಕೊಳೋದು, ಹಂಗೆ ಹಿಂಗೆ ಆಟ ಆಡಿ ಆಟ ಆಡಿ ಇದ್ರದ್ದು ಗತಿ ಏನಾಗಿದೆ ನಂಗೆ ಗೊತ್ತಿಲ್ಲ. ಸೊ ಇವತ್ತು ಯೂಸ್ ಮಾಡೋಣ. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಅದ್ರದ್ದು ಲೈವ್ ರಿಸಲ್ಟು ನೀವು ನೋಡ್ಬೋದು. ಫಸ್ಟು ಊಟ ಮಾಡ್ತೀನಿ. ಊಟ ಮಾಡಿ ಆಮೇಲೆ ನಮ್ಮದು ಇರುತ್ತಲ್ಲ ಮಾಮೂಲಿ ಪಾತ್ರೆ, ಇದೊಂದು ತೊಳ್ಕೊಬಿಡ್ತೀನಿ. ಅವಾಗ ತಲೆ ಬಿಸಿ ಏನೂ ಇರಲ್ಲ, ಆರಾಮಾಗಿ ಸ್ಕಿನ್ ಕೇರ್ನ ಮಾಡ್ಕೋಬೋದು ಅಂತ. ಫಟಾಫಟ್ ಊಟ ಮಾಡಿ ಸಿಗ್ತೀನಿ.
ಇವತ್ತಿನ ಊಟ ರೆಡಿಯಾಗಿದೆ. ಆವಾಗಲೇ ದಾಲ್ ಪಪ್ಪು ಅಂತ ಹೇಳದ್ನಲ್ಲ, ಇದು
ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮೂರು ಈಕ್ವಲ್ ಆಗಿ ತಗೊಂಡು ಮಾಡಿರುವಂಥದ್ದು. ಚೆನ್ನಾಗಿ ಆಗುತ್ತೆ ಯಾವಾಗಲೂ. ಇವಾಗ ಸ್ವಲ್ಪ ಉಪ್ಪು ಹೆಚ್ಚಾಗಿದೆ ಮತ್ತು ಸ್ವಲ್ಪ ತೆಳುವಾಗಿದೆ. ಹಾಗಾಗಿ ರಾತ್ರಿ ಇದನ್ನು ಸರಿ ಮಾಡಬೇಕು, ರಿಪೇರಿ <laughs> ಮಾಡಬೇಕು. ಅದು ಯಾವ ಥರ ಮಾಡ್ತೀನಿ ಏನು ಅಂತ ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಫಟಾಫಟ್ ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಇವಾಗ ಎಲ್ಲ ಕೆಲಸ ಆಯಿತು, ಸೆಟ್ ಮಾಡ್ಕೊಂಡಿದ್ದೀನಿ ಏನೇನು ಬೇಕು ಅಂತ. ಬನ್ನಿ ಪ್ರೊಸೀಜರ್ ತೋರಿಸ್ತೀನಿ, ಯಾವ ಥರ ಬರುತ್ತೆ ರಿಸಲ್ಟ್ ಅಂತ. ನನಗೂ ಕ್ಯೂರಿಯಾಸಿಟಿ ಇದೆ, ನಿಮಗೂ ಇದೆ ಅಂತ ಅನ್ಕೋತೀನಿ. ಜುಡಿಯೋ, ಸೊ ತಡ ಮಾಡೋದು ಬೇಡ, ಬನ್ನಿ. 10 ಮಿನಿಟ್ಸಲ್ಲೆಲ್ಲ ನಾನು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಹಾಕ್ಬಿಡ್ತೀನಿ. ಆ್ಯಂಡ್ ಬೆಳಿಗ್ಗೆ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಅಡುಗೆದು ಊಟ ಮಾಡಿದ್ದು ಅಷ್ಟೇ. ಮತ್ತು ರಾತ್ರಿದು ರಾತ್ರಿ ತೊಳ್ಕೊಳ್ಳೋದು.
ಸುಸ್ತಾಯಿತು ಒಂದು ಸ್ವಲ್ಪ, ಶೆಕೆ ಅಲ್ವಾ, ಹಾಗಾಗಿ. ಸೊ ಯಾ, ಬನ್ನಿ, ಕ್ಯಾಮ್ರಾ ಸೆಟ್ ಮಾಡಿ ಪ್ರೊಸೀಜರ್ ಏನು ಅಂತ ತೋರಿಸ್ತೀನಿ. ಫಸ್ಟು ನಾವು ಮುಖ ಕ್ಲೆನ್ಸ್ ಮಾಡ್ಕೋಬೇಕಲ್ವ, ಅಂದರೆ ಮುಖದಲ್ಲಿರೋ ಡರ್ಟ್ ಎಲ್ಲ ಫಸ್ಟ್ ತೆಕ್ಕೋಬೇಕು. ಡೀಪ್ ಕ್ಲೆನ್ಸ್ ಮಾಡಿದ್ರೆ ಬೆಸ್ಟ್ ಅಲ್ವಾ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ನಾನು ಇದಕ್ಕೆ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಕಾಗತ್ತೆ. ಹಾಗೆ ರೋಸ್ ವಾಟರ್ನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಕಡಲೆ ಹಿಟ್ಟು ಇಲ್ಲ ಅಂದರೆ ಬರೀ ರಾ ಮಿಲ್ಕ್ ಕೂಡ ತೊಗೊಬೋದು ಕ್ಲೆನ್ಸಿಂಗಿಗೆ. ಇಲ್ಲ ಕಡಲೆ ಹಿಟ್ಟು ರಾ ಮಿಲ್ಕು ಎರಡು ಕೂಡ ಹಾಕಿ ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೋಬೋದು ಫೇಸ್ನ. ಮಸಾಜ್ ಮಾಡ್ತಾ ಮಾಡ್ತಾ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆವಾಗ ಡೀಪ್ ಕ್ಲೆನ್ಸ್ ಆಗುತ್ತೆ ಕಡಲೆ ಹಿಟ್ಟು. ಆ್ಯಂಡ್ ಇದನ್ನು ಡೈಲಿ ಯೂಸ್ ಮಾಡಿದರೂ ಒಳ್ಳೆಯದೇ. ಆಮೇಲೆ ನಾನು ನಾರ್ಮಲ್ ವಾಟರಿಂದನೇ ಫೇಸ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಕಡಲೆ ಹಿಟ್ಟಲ್ಲಿ ಮಾಡಿದ್ರಿಂದ ಕಣ್ಣಿಗೆಲ್ಲ ಅದ್ರದ್ದು ಸಣ್ಣ ಸಣ್ಣ ಪುಡಿ ಥರದ್ದು ಹೋಗಿರುತ್ತೆ, ಹಾಗಾಗಿ ಕಣ್ಣೂ ಕೂಡ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಏನಿಲ್ಲ, ಸ್ವಲ್ಪ ನೀರು ತಗೊಂಡು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಆಗ ಕಣ್ಣುರಿ ಎಲ್ಲ ಏನೂ ಬರಲ್ಲ ಅಂತ ಅಷ್ಟೇ.
ಫಸ್ಟ್ ಸ್ಟೆಪ್ ಮುಗೀತು. ಅಂದರೆ ಕ್ಲೆನ್ಸಿಂಗ್ ಅಂತಲೇ ಹೇಳ್ಬೋದು, ಫೇಸ್ ವಾಶ್ ಅಂತಲೂ ಹೇಳ್ಬೋದು. ಸೊ ಸೆಕೆಂಡ್ ಸ್ಟೆಪ್ಗೆ ಹೋಗೋಣ. ಸ್ಕ್ರಬ್ ಮಾಡ್ಕೋತೀನಿ, ತುಂಬ ದಿನ ಆಗಿದೆ, ಹಾಗಾಗಿ ಸ್ಕ್ರಬ್ಬಿಗೆ ಏನೆಲ್ಲ ಯೂಸ್ ಮಾಡಿದ್ದೀನಿ ನೋಡ್ಕೊಬನ್ನಿ.
ಸ್ಕ್ರಬ್ ಮಾಡಲಿಕ್ಕೆ ನಾನು ಅಕ್ಕಿ ಹಿಟ್ಟು ಮತ್ತು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟಿದೆ, ಒಂದು ಸ್ವಲ್ಪ ಮೊಸರು, ಒಂದು 1 ಸ್ಪೂನ್ ಅಥವಾ 1.5 ಸ್ಪೂನಷ್ಟು ಸಾಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಕ್ರಬ್ಬಿಂಗಿಗೆ ನಾನು ಆ್ಯಕ್ಚುಲಿ ಕಾಫಿ ಹಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ, ಬಟ್ ನಾನು ಈ ಸತಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ಮೇಯ್ನು ಮೂಗು ಹತ್ರ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಇರುತ್ತಲ್ಲ, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡೋ ಇಂಟೆನ್ಷನ್ನೇ ಅದು.
ಇವಾಗ ಐಶು ಎದ್ರೆ ಸಖತ್ ಮಜಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಮುಖ ತೊಳಿಯೋಕ್ಕಾಗಲ್ಲ, ಅವಳು ಕರ್ಕೊಳಕ್ಕಾಗಲ್ಲ, ಹತ್ಬಿಡ್ತಾಳೆ ಜೋರಾಗಿ. ಹೇಳ್ದೆ ಇರಲಿ, ಹೇಳಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಹೇಳಲ್ಲ, 2 ಅವರ್ಸ್ ಹೇಳೋದು ಕಮ್ಮಿಲಿ, ಅಷ್ಟು ಹೋಪಿದೆ. ಸೊ 5 ಮಿನಿಟ್ಸ್ ಬಿಟ್ಟು ಸಿಗ್ತೇನೆ. Sheet mask first time direction ಓದಾಯಿತು. So
ನಾನು ಜುಡಿಯೋ ಶೀಟ್ ಮಾಸ್ಕ್ನ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಜುಡಿಯೋ ಬ್ರ್ಯಾಂಡಿಂದು ಹನಿ ವಿಟಮಿನ್ ಸಿ ಅನ್ನೋ ಮಾಸ್ಕ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬರೀ 49 ರುಪೀಸ್ ಮತ್ತು 2026 ತನಕ ಯೂಸ್ ಮಾಡಬಹುದು ಅಂತಲೂ ಇದೆ. ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ತುಂಬ ವೆರೈಟೀಸ್ ಫ್ಲೇವರ್ದು ಶೀಟ್ ಮಾಸ್ಕ್ ಸಿಗುತ್ತೆ. ಸೊ ನಾನು ಹನಿ ನನ್ನ ಸ್ಕಿನ್ನಿಗೆ ಸೂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಬಂದಿದ್ದೀನಿ. ಇವತ್ತು ಟ್ರಯಲ್ ಮಾಡಿ ನೋಡೋಣ ಯಾವ ಥರ ಬರುತ್ತೆ ಏನು ಅಂತ.
ಈ ಕ್ಲಿಪ್ಪಿಂಗ್ನ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ಇದನ್ನು ಓಪನ್ ಮಾಡೋಕ್ಕೆ ಸೈಕಲ್ ಹೊಡಿತಾ ಇದ್ದೆ, ಮತ್ತು ನಿಧಾನಕ್ಕೆ ಹಾಕಿದ್ರೆ ಇದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ನಿಧಾನಕ್ಕೆ ಓಪನ್ ಮಾಡಿ ಹಾಕೋಬೇಕಾದ್ರೂ ಕಷ್ಟ ಆಯಿತು. ಅದರಲ್ಲಿ ಕಣ್ಣತ್ರ, ಮೂಗತ್ರ ಎಲ್ಲ, ಬಾಯಿ ಹತ್ರ ಎಲ್ಲ ಹುಷಾರಾಗಿರಬೇಕು ಅಂತ ಹೇಳಿದರು. ಅಂದರೆ ಆ ಶೀಟಲ್ಲಿ ಬರೆದಿತ್ತು. ಸೊ ಹೆಂಗೆಂಗೋ ಮಾಡಿ ಹಾಕ್ಕೊಂಡೆ. ಹಾಕಿದ ತಕ್ಷಣ ನಂಗೆ ಒಂದು 10-15 ಸೆಕೆಂಡ್ ಏನು ಅನ್ನಿಸ್ತು ಅಂದರೆ ಇಚ್ಚಿಂಗ್ ಥರ ಅನ್ನಿಸ್ತು. ಏನೋ ಧೈರ್ಯ ಮಾಡಿ ಇಟ್ಕೊಂಡೆ, ಆಮೇಲೆ ಸರಿ ಹೋಯಿತು. ಜಾಸ್ತಿ ಇಚ್ಚಿಂಗ್ ಅಂತ ನಿಮ್ಗೆ ಅನಿಸಿದ್ರೆ ತೆಗೆದುಬಿಡಿ, ಎಲ್ಲರ ಸ್ಕಿನ್ನಿಗೂ ಆಗಿ ಬರಲ್ಲಲ್ಲ. ಹಾಗಾಗಿ ನನಗೇನು ಅಷ್ಟೊಂದು ಏನು ಅನಿಸಿಲ್ಲ, ಒಂದು 10-15 ಸೆಕೆಂಡ್ ಅನ್ನಿಸ್ತು ಅಷ್ಟೇ. ಹೆಂಗೆಂಗೋ ಕಷ್ಟಪಟ್ಟು ಹಾಕ್ಕೊಂಡೆ. ಹಾಕ್ಕೊಂಡಾದ್ಮೇಲೆ ಒಂದು 10-15 ನಿಮಿಷ ಬಿಡಬೇಕಲ್ವ, ಹಾಗೆ ಸ್ವಲ್ಪ ಫೋಸಸ್ ಕೊಡ್ತಾಯಿದ್ದೆ ಅಷ್ಟೇ.
15 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಓಕೆ, 15 ಮಿನಿಟ್ಸ್ ಆಯಿತು. ಇದು ತೆಗೆದ್ಬಿಟ್ಟು ಬೇಕಾದರೆ ಮಸಾಜ್ ಮಾಡ್ಕೋಬೋದು, ಇಲ್ಲ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೋಬೋದು. ಏನು ಅಷ್ಟೇ ಫೀಲ್ ಆಗ್ತಾಯಿಲ್ಲ. ಸಿರಮ್ ಇರುತ್ತಲ್ವ, ಇದು ಡ್ರೈ ಆಗೋ ತನಕ ಮಸಾಜ್ ಮಾಡಿದ್ರೆ ಬೆಟರ್. ಮಸಾಜ್ ಮಾಡಿ.
ಯಾವುದೇ ಹೋಮ್ ರೆಮಿಡಿ ಆಗಲಿ ಅಥವಾ ಈ ಥರ ಶೀಟ್ ಮಾಸ್ಕು ಅಥವಾ ಫೇಶಿಯಲೆಲ್ಲ ಮಾಡ್ಕೋತೀರ ಅಂದರೆ ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ನೋಡಿ ಇಚ್ಚಿಂಗ್ ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ, ರೆಡ್ ರೆಡ್ ರ್ಯಾಷಸ್ ಅದೆಲ್ಲ ಆಗುತ್ತೆ. ನನಗೆ ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ನೀವು ಟ್ರೈ ಮಾಡಬೇಕಾದ್ರೆ ಜಾಗೃತೆ ಇರಿ, ಯಾಕೆಂದರೆ ಸ್ಕಿನ್ ಹಾಳಾದರೆ ಆಮೇಲೆ ಸರಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಹಾಗಾಗಿ
ರಿಸಲ್ಟ್ ನನಗೆ ಏನೂ ಅಷ್ಟು ವ್ಯತ್ಯಾಸ ಅಂತ ಅನ್ನಿಸ್ಲಿಲ್ಲ. ಅಂದರೆ ಸ್ವಲ್ಪ ಗ್ಲೋ ಬರುತ್ತೆ ಅಷ್ಟೇ, ಮಾಯ್ಶ್ಚರೈಸರ್ ಆಗಿರುತ್ತೆ. ಸ್ವಲ್ಪ ಇಚ್ಚಿಗೆ ಥರ ಅನ್ನಿಸ್ತಾ ಇದೆ ನನಗೆ. ನನ್ನ ಸ್ಕಿನ್ನಿಗೆ ಇದು ಸೂಟ್ ಆಗಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಸ್ವಲ್ಪ ಇಚ್ಚಿಗೆ ಥರ ಅನಿಸ್ತಾ ಇದೆ. ಹಾಕಿದ ತಕ್ಷಣವೂ ಅನ್ನಿಸ್ತು, ಈಗ ಕೂಡ ಅನ್ನಿಸ್ತು ಫೇಸ್ ವಾಶ್ ಆದಮೇಲೆ. ಸೊ ಮಾಯ್ಶ್ಚರೈಸರ್ ಹಚ್ಕೋತೀನಿ, ಸರಿ ಆಗಬಹುದು. ಅಥವಾ ಅಲೋವೆರಾ ಜೆಲ್ ಯಾವ್ದಾದ್ರು ಒಂದು ಹಚ್ಕೋತೀನಿ. ಸೊ ಸ್ಕ್ರಬ್ಬಿಗೆ ಮತ್ತು ಕಡಲೆ ಹಿಟ್ಟಿಂದೆಲ್ಲ ಮುಖ ತೊಳೆದ್ನಲ್ವ, ಅದೆಲ್ಲ ಆಗಿ ಸ್ಕಿನ್ ಸಾಫ್ಟ್ ಆಗುತ್ತೆ ಅಷ್ಟೇ. ಸೊ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಐಶು ಎದ್ದಿಲ್ಲ ಅಂತ ಅಂದ್ಬಿಟ್ಟು ಹೇರ್ ಆಯಿಲು ಹಾಕ್ಕೊಂಡು ತಲೆ ಬಾಚ್ಕೊಬಿಡೋಣ ಅಂತ ಅಂದ್ಕೊಂಡು ಬಾಚ್ಕೋತಾ ಇದ್ದೆ. ನನಗೆ ಮತ್ತು ನನ್ನ ಅಕ್ಕಗೆ ಹೇರ್ ಆಯಿಲ್ ಹಾಕೋದಂದರೆ ಸಿಕ್ಕಾಪಟ್ಟೆ ಖುಷಿ. ಬೇಕಾದರೆ ಒಂದೊಂದು ಬಾಟಲ್ ಕೂಡ ಹಾಕ್ಕೋತೀವಿ ತಲೆಗೆ ಎಣ್ಣೆನ.
ನನ್ನ ಕೋಳಿ ಜುಟ್ಟು ರೆಡಿ ಆಗ್ತದೆ. ಇವಾಗ ಜುಟ್ಟೆಲ್ಲ ಹಾಕ್ಕೊಳಕ್ಕಾಗೋದೇ ಇಲ್ಲ, ಸಿಕ್ಕಾಪಟ್ಟೆ ಶೆಕೆ. ಒಂದ ಮೇಲೆ ನಾಟ್ ಕಟ್ಟಬೇಕು, ಇಲ್ಲ ಜಡೆ ಹಾಕ್ಕೋಬೇಕು. ಸೊ ಆಯಿಲ್ ಹಚ್ಚಿದ್ನಲ್ಲ, ಜಡೆ ಹಾಕ್ಕೊಂಡೆ. ಇಷ್ಟಾದರೆ ನನ್ನ ಕೆಲಸ ಎಲ್ಲ ಮುಗೀತು. ಆಲ್ರೆಡಿ ಎಲ್ಲ ಕೆಲಸ ಮುಗ್ದಿರುತ್ತೆ, ಮಧ್ಯಾಹ್ನ ಎಲ್ಲ ಫ್ರೀ. ಐಶು ಕೂಡ ಮಲಗಿರ್ತಾಳಲ್ಲ, ನಾನು ಮೊಬೈಲ್ ನೋಡೋದು ಇಲ್ಲ ಮಲಗೋದು, ಎರಡೇ ಕೆಲಸ ನಂದು. ಸೊ ವ್ಲಾಗ್ ಮಾಡೋಣ ಇವತ್ತಿಂದ ಅಂತ ಅಂದ್ಕೊಂಡಿದ್ದೀನಿ.
ಯಾರದ್ದು ಇಡೀ ಹಾಸಿಗೆ ನೋಡಿ, ದಿಂಬು, ರಗ್ಗು, ಬೆಡ್ಶೀಟು ಎಲ್ಲ ಇಡಬೇಕು, ಇಲ್ಲಾಂದರೆ ಸೀದಾ ಕೆಳಗೆ ಬಂದು ಬಿದ್ದಿರ್ತಾಳೆ. ಅಳು ಮುಂಜಿ ಅಳು ಮುಂಜಿ, ನಾನು ಕರ್ಕೊಳ್ಳೋ ತನಕ ಅಳ್ತಲೇ ಇರ್ತಾಳೆ. ಸೊ ಅವಳನ್ನು ಸಮಾಧಾನ ಮಾಡಿ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಐಶು ಹಾಯ್ ಮಾಡು, ಹಾಯ್, ಹಲೋ, ನಮಸ್ಕಾರ ನಮಸ್ಕಾರ. ನಾನು ಕರ್ಕೊಳ್ಳೋ ತನಕ ಅಳ್ತಾನೆ ಇರ್ತಾಳೆ ಅವಳು. ಅಯ್ಯೋ ಸರಿ, ಬಾಯ್ ಬಾಯ್ ಐಶು. ಅಯ್ಯಯ್ಯೋ, ಭಾರಿ ದುಃಖ ಭಾರಿ ದುಃಖ. ಫೇಕ್ ಅಳು ಅಂದರೆ ನೋಡಿದೆ, ಮೊಸಳೆ ಕಣ್ಣೀರು.
ಸೊ ಐಶು ಎದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ, ಅಂದರೆ ಬರೀ ಈವ್ನಿಂಗ್ ರುಟೀನ್ಸ್ ಇತ್ತು ಅಷ್ಟೆ. ಸೊ ಪಾಲಕ್ ದಾಲ್ ಪಪ್ಪನ ಯಾವ ಥರ ನಾನು ಸರಿ ಮಾಡಿದೆ ಅಂದರೆ, ಉಪ್ಪು ಜಾಸ್ತಿ ಆಗಿತ್ತು, ತೆಳು ಆಗಿತ್ತಲ್ವ. ಸೊ ಅದಕ್ಕೆ ನಾನೇನು ಮಾಡಿದೆ, ಅರ್ಧ ಕಪ್ಪಷ್ಟು ತೆಂಗಿನಕಾಯಿನ ಹಾಕಿ ಮತ್ತು ರೆಡಿಮೇಡ್ ಹೋಮ್ ಮೇಡ್ ಸಾಂಬಾರ್ ಪುಡಿನ ಹಾಕಿ ಮಿಕ್ಸಿ ಮಾಡಿಕೊಂಡೆ. ಸೊ ನಿಮ್ಮ ಹತ್ರ ಹೋಮ್ ಮೇಡ್ ಸಾಂಬಾರ್ ಪೌಡರ್ ಇಲ್ಲ ಅಂತ ಅಂದರೆ ಹಸಿ ಮಸಾಲೆ ಹಾಕಿ ಯಾವ ಥರ ನಾವು ಸೊಪ್ಪು ಸಾಂಬಾರ್ ಮಾಡ್ಬೋದು ಅಂತ ಆಲ್ರೆಡಿ ನನ್ನ ಚಾನಲ್ ರೆಸಿಪಿ ಇದೆ, ದಯವಿಟ್ಟು ಆ ವಿಡಿಯೋನ ನೋಡಿ, ಯೂಸ್ಫುಲ್ ಆಗುತ್ತೆ. ಆ ಥರ ಕೂಡ ಮಾಡ್ಬೋದು. ನನ್ನ ಹತ್ರ ಸಾಂಬಾರ್ ಪುಡಿ ಮಾಡಿದ ಎಕ್ಸ್ಟ್ರಾ ಇತ್ತು, ಹಾಗಾಗಿ ಅದನ್ನು ಹಾಕಿ ಮಿಕ್ಸಿ ಮಾಡಿಟ್ಕೊಂಡೆ. ಸೊ ಯಾವಾಗ ದಾಲ್ ಇರುತ್ತಲ್ವ, ಅದಕ್ಕೆ ಈ ಮಸಾಲೆನೇ ಹಾಕಿ ಚೆನ್ನಾಗಿ 5 to 6 minute ಅಷ್ಟು ಸಣ್ಣ ಹುರಿಲಿ ಕುದಿಸ್ಕೊಂಡ್ರೆ ಆಗತ್ತೆ. ಹುಣಸೆ ಹುಳಿ ನಾನು ಎಕ್ಸ್ಟ್ರಾ ಹಾಕಿಲ್ಲ, ಯಾಕೆಂದ್ರೆ ದಾಲ್ ಪಪ್ಪು ಮಾಡ್ಬೇಕಾದ್ರೆ ಹುಣಸೆ ಹುಳಿ ಹಾಕಿದ್ದೆ, ಹಾಗಾಗಿ ಎಕ್ಸ್ಟ್ರಾ ಹುಣಸೆ ಹುಳಿ ಹಾಕಿಲ್ಲ, ಮತ್ತೆ ಉಪ್ಪು ಕೂಡ ಹಾಕಿಲ್ಲ. ಇದಿಷ್ಟ ಆದ್ರೆ ದಾಲ್ ಪಪ್ಪು ಹೋಗಿ ಸಾಂಬಾರ್ ಆಗುತ್ತೆ. ತುಂಬಾ ಚೆನ್ನಾಗಾಗಿದೆ. ಆ್ಯಂಡ್ ರಾತ್ರಿ ಊಟ ಆರಾಮಾಗಿ ಮಾಡ್ಕೋಬೋದು, ಇಲ್ಲಾಂದ್ರೆ ಉಪ್ಪು ಉಪ್ಪಿದ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಈ ಥರ ಮಾಡಿದೆ. ನಿಮಗೂ ಈ ಟ್ರಿಕ್ ಯೂಸ್ ಆಗ್ಬೋದು ಅಂತ ಅಂದ್ಕೊತೀನಿ. ಸೊ ಈಸಿ ಮೆಥಡು, ಯಾವುದೇ ಕಷ್ಟ ಗಿಷ್ಟ ಏನಿಲ್ಲ. ಸಾಂಬಾರು ಕ್ವಾಂಟಿಟಿ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಥಿಕ್ನೆಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ನಾಳೆ ಕೂಡ ಆಗುತ್ತೆ, ನಾಳೆ ಇಡ್ಲಿ ಮಾಡ್ತಾ ಇದ್ದೀನಿ, ಅದು ಕೂಡ ಆಗುತ್ತೆ ನೆಂಚ್ಕೊಳ್ಳೋಕ್ಕೆ. ಇವತ್ತಿನ ಬ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.